ನಮಸ್ಕಾರ. ಮನಸ್ಸು ಬಹಳ ವಿಚಿತ್ರ ಅದು. ನಮ್ಮ ಮನಸ್ಸಿಗೆ ಏನು ಹಿತ ಅನ್ನಿಸ್ತದ ಅದೇ ನಾವು ಮಾಡ್ಕೊಂತಿರ್ತೀವಿ. ಕೆಲವೊಂದು ಮನಸ್ಸಿಗೆ ವಿರುದ್ಧ ಅನಿಸಿದ್ ನಾವು ಅದನ್ನು ಸಹಿಸೋಕೆ ಸಾಧ್ಯ ಆಗೋದಿಲ್ಲ. ಅದನ್ನು ನಾವು ಪ್ರತಿರೋಧಿಸ್ತೀವಿ, ಅದರಿಂದ ದೂರ ಆಗ್ತೀವಿ, ಇಲ್ಲ ಅದನ್ನು ಬಿಟ್ಬಿಡಕ್ಕೆ ನೋಡ್ತೀವಿ. ಮನಸ್ಸಿಗೆ ವಿರುದ್ಧವಾದದ್ದನ್ನು, ಮನಸ್ಸಿಗೆ ಹಿತವಾದದ್ದನ್ನು ನಾವು ಹತ್ರ ಮಾಡ್ಕೊತೀವಿ, ಅದಕ್ಕೆ ಸಮಯ ಕೊಡ್ತೀವಿ, ಅದರಲ್ಲಿ ನಾವು ಮುಳುಗಿ ಹೋಗ್ತೀವಿ. ಈ ಒಂದು ಮನಸ್ಸಿನ ವಿಚಾರದಲ್ಲಿ ಮನಸ್ಸಿಗೆ ಇಷ್ಟವಾಗುವುದು ನಮಗೆ ಹತ್ತಿರವಾಗುತ್ತದೆ, ಮನಸ್ಸಿಗೆ ಇಷ್ಟವಾಗದು ನಮ್ಮಿಂದ ದೂರವಾಗುತ್ತದೆ. ಈ ಇಷ್ಟ, ಮನಸ್ಸಿನ ಇಷ್ಟ ಏನಾದಲ್ಲ ಅದು ನಮಗೊಂದ್ಸರಿ ಕಷ್ಟ ಕೊಡ್ತದೆ. ಮನಸ್ಸಿನ ಇಷ್ಟದಿಂದಲೇ ನಮಗೆ ಕಷ್ಟಗಳು ಸಿಗ್ತಾವ. ಅದಕ್ಕೆ ಯಾವ ಇಷ್ಟಗಳು ಸರಿ, ಯಾವ ಇಷ್ಟಗಳು ಸರಿ ಅಲ್ಲ ಅನ್ನೋದನ್ನು ನಾವು ಗುರುತಿಸ್ಬೇಕು. ಮನಸ್ಸಿಗೆ ಅದೆಷ್ಟೋ ಬಯಕೆಗಳು ಬರ್ತಾವ, ಬಂದು ಹಂಗೆ ಹೋಗ್ತವೆ. ಇನ್ನು ಕೆಲವೊಂದು ಬಯಕೆಗಳು ಮನಸ್ಸಿನಾಗ ಬಂದು ಕೂತು ಅಂದ್ರೆ ಅವು ಹೋಗೋದಿಲ್ಲ. ಆ ಬಯಕೆ ಈಡೇರಿದ ನಂತರನೇ ಅವು ಹೋಗ್ತಾವೆ. ಅಂಥ ಸಂದರ್ಭದಲ್ಲಿ ನಾವು ಮನಸ್ಸಿನ ಬಯಕೆಗಳು, ಇಷ್ಟಗಳು ಯಾವ ಸರಿ ಯಾವ ತಪ್ಪು ಅನ್ನೋದನ್ನು ನಿರ್ಧಾರ ಮಾಡೋದು ನಮ್ಗೆ ಗೊತ್ತಾಗಬೇಕು. ಇಲ್ಲಾಂದ್ರೆ ನಾವು ಕಷ್ಟಕ್ಕೆ ಸಿಕ್ಕಾಕೊಂತೀವಿ. ನಾವು ಅಷ್ಟೇ ಕಷ್ಟಕ್ಕೆ ಸಿಕ್ಕಾಕೋಲ್ಲ, ನಮ್ಮ ಜೀವನನೇ ಕಷ್ಟಕ್ಕೆ ಸಿಕ್ಕಾಕೊಂತೀವಿ. ಇಡೀ ಜೀವನನೇ ಕಷ್ಟಕ್ಕೆ ಸಿಕ್ಕಾಕೊಂತದ. ನಮ್ಮ ಜೊತೆಗಿದ್ದವ್ರಿಗೂ ತ್ರಾಸ್ನಾಗ ನಾವು ಹಾಕ್ಬಿಡ್ತೀವಿ. ನಾವಟ್ಟೆ ಮುಳುಗೋದಲ್ಲ, ನಮ್ಮ ಜೊತೆಗಿದ್ದವ್ರಿಗೂ ತೊಗೊಂಡು ಮುಳುಗಿ ಬಿಡ್ತೀವಿ. ನಮ್ಮ ಮನಸ್ಸಿನ ಇಷ್ಟದ ಸಲುವಾಗಿ, ನಮ್ಮ ಮನಸ್ಸಿಗೆ ಏನು ಇಷ್ಟ ಆಗಿರ್ತದಲ್ಲ ಅದರ ಸಲುವಾಗಿ ನಮ್ಮ ಜೊತೆಗಿದ್ದವ್ರನ್ನೂ ತೊಗೊಂಡು ಮುಳುಗಿ ಬಿಡ್ತೀವಿ. ಅದು ಸರಿನಾ? ಸರಿಯಲ್ಲ. ಕೆಲವೊಂದು ಬಾರಿ ಏನಾಗ್ತದಂದ್ರೆ ಮನಸ್ಸಿಗೆ ವಿರುದ್ಧವಾಗಿರ್ತದ, ಅದು ಧರ್ಮಕ್ಕೆ ಹತ್ರವಾಗಿರ್ತದೆ. ಕೆಲವೊಂದು ಬಾರಿ ಮನಸ್ಸಿಗೆ ಸರಿಯಾಗಿರ್ತದ, ಅದು ಅಧರ್ಮಕ್ಕೆ ಹತ್ರ ಆಗಿರ್ತದೆ.
ಅವುಗಳನ್ನು ಗುರುತಿಸ್ಬೇಕು ನಾವು. ಅಂದ್ರೆ ನಾವು ಕಷ್ಟಕ್ಕೆ ಸಿಕ್ ಈ ಇಷ್ಟದಿಂದ ಕಷ್ಟಕ್ಕೆ ಸಿಕ್ಕಾಕೊಳ್ಳೋದು ತಪ್ತದೆ. ಮನಸ್ಸಿಗೆ ಇಷ್ಟವಾದದ್ದು ಧರ್ಮಕ್ಕೆ ಹತ್ರ ಅದೋ ಅಧರ್ಮಕ್ಕೆ ಹತ್ರ ಅದೋ ವಿಚಾರ ಮಾಡಬೇಕು. ಮನಸ್ಸಿಗೆ ಇಷ್ಟವಾದದ್ದು ಧರ್ಮಕ್ಕೆ ಸಮೀಪವಾಗಿದ್ದರೆ ಅದು ಸರಿ. ಮನಸ್ಸಿಗೆ ಇಷ್ಟವಾದದ್ದು ಅಧರ್ಮಕ್ಕೆ ಹತ್ತಿರವಾಗಿದ್ದರೆ ಅದು ತಪ್ಪು. ಯಾಕಂದ್ರೆ ಅದರಿಂದ ಅಧರ್ಮಕ್ಕೆ ಹತ್ತಿರವಾಗಿತ್ತಂದ್ರೆ ಅದರಿಂದ ಅವನತಿ ಅದ, ಇಲ್ಲಿ ಧರ್ಮಕ್ಕೆ ಹತ್ತಿರ ಆಗಿತ್ತಂದ್ರೆ ಅದರಿಂದ ಉನ್ನತಿ ಅದ. ನಾವು ಉನ್ನತಿ ಆಗ್ಬೇಕು ಏನು ಅವನತಿ ಆಗ್ಬೇಕು ನಿರ್ಧಾರ ನಮ್ಮ ಕೈದಾಗ ಅದ. ಜೂಜು ಕೆಲವೊಂದ್ಸರಿ ಮನಸ್ಸಿಗೆ ಬಹಳ ಹತ್ರ ಆಗ್ತದೆ. ಜೂಜಾಡುವುದು ಮನಸ್ಸಿಗೆ ಅದರಲ್ಲೇ ಮುಳುಗೋಗ್ಬಿಡ್ತೀವಿ ನಾವು, ಅಷ್ಟು ಮನಸ್ಸನ್ನು ಆವರಿಸ್ಕೊಂಡ್ಬಿಡ್ತದೆ. ಅದು ಧರ್ಮದ ಕಾರ್ಯನೋ ಅಧರ್ಮದ ಕಾರ್ಯ ಅನ್ನೋ ಪ್ರಶ್ನೆಯಲ್ಲಿ ನಾವು ಇಟ್ಟೇವಂದ್ರೆ ನಮ್ಗೆ ಉತ್ತರ ಸಿಗ್ತದೆ. ಸಿಕ್ತಂದ್ರೆ ಅದರಿಂದ ಉನ್ನತಿಯಾದೋ ಏನು ಅವನತಿಯಾದೋ ಅನ್ನೋ ಉತ್ತರನೂ ನಮಗೆ ಸಿಗ್ತದೆ. ಹಾಗಾಗಿ ಅದನ್ನು ನಾವು ಮನಸ್ಸಿನಾಗಿಂದ ಇಟ್ಕೋಬೇಕು, ಬಿಡಬೇಕು, ನಿರ್ಧಾರ ಮಾಡಬೇಕು. ಮನಸ್ಸಿಗೆ ಜೂಜು ಇಷ್ಟ ಆಗ್ತದೆ, ಆದರೆ ಅದರಿಂದ ಮುಂದೆ ಜೀವನನೇ ಕಷ್ಟ ಆಗ್ತದೆ. ಜೀವನ ಅಷ್ಟೇ ಕಷ್ಟ ಆಗೋದಿಲ್ಲ, ನಮ್ಮ ಜೊತೆಗೆ ಯಾರು ಇರ್ತಾರ ಅವ್ರಿಗೆ ತೊಗೊಂಡು ನಾವು ಮುಳುಗ್ತೀವಿ. ಮದ್ಯಪಾನದ ವ್ಯಸನ ಅದು ಮನಸ್ಸಿಗೆ ಇಷ್ಟ ಆಗ್ತದೆ. ಅದು ಧರ್ಮನೋ ಅಧರ್ಮನೋ ವಿಚಾರ ಮಾಡಬೇಕು. ಉನ್ನತಿನೋ ಅವನತಿನೋ. ಅಧರ್ಮ ಅಂತಂದ್ರೆ ಅವನತಿ, ಧರ್ಮದ ಕಡೆಗೆ ಇತ್ತಂದ್ರೆ ಉನ್ನತಿ. ಪ್ರಶ್ನೆ ಇಟ್ಕೊಂಡೇವು ಅಂತಂದ್ರೆ ಗೊತ್ತಾಗ್ತದೆ ಮನಸ್ಸಿಗೆ ಇಷ್ಟ ಆಗಿದ ಕರೆ, ಆದ್ರೆ ಅದನ್ನು ನಾವು ಬಳಸಬೇಕು ಬಳಸಬಾರ್ದು ಗೊತ್ತಾಗ್ತದೆ. ಈ ರೀತಿಯಾಗಿ ಗೊತ್ತಾಯ್ತು ಅಂದ್ರೆ ಅದ್ರ ಮತ್ತೆ ನಮ್ಗೆ ಗೊತ್ತಾದ್ರೂ ಅದು ಅಧರ್ಮದ ಕಾರ್ಯ ಅಂತ ಗೊತ್ತಾದ್ರೂ ಕೂಡ ನಾವು ಮುಂದುವರೆದೇವು ಅಂದ್ರೆ ನಾವು ಅಷ್ಟೇ ಮುಳುಗೋದಲ್ಲ, ನಮ್ಮ ಜೊತೆಗಿದ್ದವ್ರನ್ನು ತೊಗೊಂಡು ಮುಳುಗ್ತೀವಿ. ಇದನ್ನು ನಾವು ಗಮನಿಸ್ಬೇಕು. ಮನಸ್ಸಿಗೆ ಅದೆಷ್ಟೋ ವಿಚಾರಗಳು ಇಷ್ಟ ಆಗ್ತಾವೆ, ಕೆಲವೊಂದು ಸಾರಿ ಕೆಲವೊಂದು ವಿಚಾರಗಳು ಇಷ್ಟ ಆಗಲ್ಲ, ಆದರೆ ಅದು ಧರ್ಮಕ್ಕೆ ಹತ್ತಿರವಾಗಿರ್ತದೆ, ಅದರಿಂದ ನಮ್ಮ ಉನ್ನತಿ ಆಗ್ತಿರ್ತದೆ. ಅದನ್ನು ಒತ್ತಾಯಪೂರ್ವಕವಾಗಿ ನಾವು ಮನಸ್ಸಿನಿಂದ ಮಾಡಬೇಕಾಗ್ತದೆ.
ಮಕ್ಕಳಿಗೆ ಶಿಕ್ಷಣ ಕೊಡೋದು ಮಕ್ಕಳಿಗೆ ಇಷ್ಟ ಆಗ್ತದ, ಹೋಮ್ವರ್ಕ್ ಮಾಡೋದು ಇಷ್ಟ ಆಗಲ್ಲ ಅವ್ರಿಗೆ, ಆಟ ಆಡೋದು ಇಷ್ಟ ಆಗ್ತದೆ. ಆ ಹೋಮ್ವರ್ಕ್ ಮಾಡೋದು, ಶಿಕ್ಷಣ ಪಡೆಯೋದು, ಶಿಸ್ತು ಕಲಿಯುವುದು, ಸತ್ಯ ಹೇಳುವುದು, ಇವು ಕೆಲವೊಂದು ಸರಿ ಇಷ್ಟ ಆಗಲ್ಲ. ಆದರೂ ಅವುಗಳನ್ನು ನಾವು ಮಾಡಬೇಕಾಗ್ತದೆ. ಕೆಲವೊಂದು ಸರಿ ಮನಸ್ಸು ವಿರೋಧ ಮಾಡ್ತದೆ, ಇದು ಬೇಡ ಅಂತ. ನಾವು ಎಲ್ಲೋ ಒಂದು ಭ್ರಷ್ಟಾಚಾರದ ಒಂದು ಅವಕಾಶ ಇರ್ತದೆ, ಲಂಚ ತೆಗೆದುಕೊಳ್ಳುವ ಅವಕಾಶ ಇರ್ತದೆ, ಮನಸ್ಸು ಹೇಳ್ತಿರ್ತದೆ ತೊಗೊಂಬಿಡು ಅಂತೇಳಿ. ಅದು ಧರ್ಮನೋ ಅಧರ್ಮನೋ ಅಂತೇಳಿ ನಾವು ವಿಚಾರ ಮಾಡಿದೆವು ಅಂದ್ರೆ ಅದು ತಗೋಬೇಕ ಬಿಡ್ಬೇಕಂತ ನಿರ್ಧಾರ ಆಗಿಬಿಡ್ತದೆ. ಯಾರಿಗೋ ಒಂದು ಕಷ್ಟ ಇರ್ತದ, ಅವ್ರಿಗೋಗಿ ಸಹಾಯ ಮಾಡ್ಬೇಕಂತೇಳಿ ನಮ್ಮ ಮನಸ್ಸು ಅನ್ನಿಸ್ತದ, ಒಂದು ಸಾರಿ ಮಾಡಬೇಕು ಬಿಡ್ಬೇಕು ಅನ್ನೋ ಗೊಂದಲಕ್ಕೆ ಬೀಳ್ತೀವಿ. ಆವಾಗ ಧರ್ಮನೋ ಅಧರ್ಮನೋ ಅಂತ ವಿಚಾರ ಮಾಡ್ತಂದ್ರೆ ಹೋಗಿ ಸಹಾಯ ಮಾಡಿಬಿಡ್ತೀವಿ. ಹಿಂಗೆ ಕೆಲವೊಂದು ನಮ್ಮ ಮನ್ಸಿಗೆ ಬಂದಂಥ ವಿಚಾರಗಳೇನಿರ್ತಾವ ಅವು ಧರ್ಮಕ್ಕೆ ಹತ್ರ ಆದವು ಅಧರ್ಮಕ್ಕೆ ಹತ್ರ ಆದವು ವಿಚಾರ ಮಾಡಬೇಕು. ಅಧರ್ಮಕ್ಕೆ ಹತ್ರ ಇತ್ತಂದ್ರೆ ಅವನತಿ ಅನ್ನೋ ತಿಳಿಬೇಕು, ಧರ್ಮಕ್ಕೆ ಹತ್ರ ಇತ್ತಂದ್ರೆ ಉನ್ನತಿ ಅಂತ ತಿಳಿಬೇಕು. ಜೀವನದಲ್ಲಿ ನಾವು ಉನ್ನತಿ ಕಡೆಗೆ ಸೇರಬೇಕು. ಮನಸ್ಸಿಗೆ ವಿರುದ್ಧ ಆದ್ರೂ ಕೂಡ ಧರ್ಮಕ್ಕೆ ಹತ್ರ ಆಗಿತ್ತಂದ್ರೆ ಆ ಕೆಲಸವನ್ನು ನಾವು ಮಾಡಲೇಬೇಕು. ಮನಸ್ಸು ಕೊಟ್ಟು ಸ್ವಲ್ಪ ದಿನ ಮಾಡ್ಕೊಂತ ಹೋದ್ರೆ ಮನಸ್ಸು ಅದಕ್ಕೆ ತಾನೇ ಒಗ್ಗಿ ಹೋಗ್ತದೆ, ಮುಂದೆ ಅದು ಅಡ್ಜಸ್ಟ್ ಆಗ್ತದೆ ಮನಸ್ಸು. ಮೊದಲು ನಾವು ದೃಢ ನಿರ್ಧಾರ ಮಾಡಿ ಅದರಲ್ಲಿ ತೊಡಗಿಸಿಕೊಳ್ಳುವುದನ್ನು ಕಲಿಬೇಕು. ಧನ್ಯವಾದಗಳು.